ನನ್ನ ಹೆಸರು ಅಹಲ್ಯ. ನಮ್ಮ ಮನೆಯಲ್ಲಿ ನಾವು ಇದ್ದಿದ್ದು 4 ಜನ. ಅಪ್ಪ, ಅಮ್ಮ, ನಾನು ಮತ್ತು ತಂಗಿ. ಅಪ್ಪ ಅಮ್ಮ ನಮ್ಮ ಊರಲ್ಲಿ ವಾಸವಿದ್ದರು. ನಾನು ಮತ್ತು ತಂಗಿ ನಮ್ಮ ಸ್ನೇಹಿತೆಯರ ಜೊತೆ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಬೆಂಗಳೂರಿನಲ್ಲಿ ವಾಸವಿದ್ವಿ. ತಂಗಿ ಇಂಜಿನಿಯರಿಂಗ್ ಓದುತ್ತಿದ್ದಳು ಮತ್ತು ನಾನು ನನ್ನ ಓದನ್ನು ಮುಗಿಸಿ ಜಾಬ್ ಮಾಡ್ತಾ ಇದ್ದೆ. ತಂಗಿ ಎಜುಕೇಷನ್ ಖರ್ಚನ್ನೆಲ್ಲ ನಾನೇ ನೋಡ್ಕೊಳ್ತಿದ್ದೆ. ಹೀಗೆ ನಾನು ಕೆಲಸಕ್ಕೆ ಸೇರಿ 4 ವರ್ಷ ಕಳೆದಿತ್ತು. ಅಪ್ಪ ಅಮ್ಮ ನನಗೆ ಮದುವೆ ಮಾಡ್ಕೊ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಸರಿ ಹಾಗಿದ್ರೆ ಹುಡುಗನನ್ನು ಹುಡುಕಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ. ಹೀಗೆ ಅಪ್ಪ ಅಮ್ಮ ಯಾವುದೇ ಫಂಕ್ಷನ್ಗೆ ಹೋದರೂ ನಮ್ಮ ಮಗಳಿಗೆ ಎಲ್ಲಾದರೂ ಒಳ್ಳೆ ಸಂಬಂಧ ಇದ್ದರೆ ಹೇಳಿ ಅಂತ ಎಲ್ಲ ರಿಲೇಟಿವ್ಸ್ಗೂ ಹೇಳಿಟ್ಟಿದ್ರು. ಒಂದು ದಿನ ನಮ್ಮ ಅಮ್ಮನ ಅಣ್ಣ ಅವರ ಹತ್ತಿರದ ಸಂಬಂಧಿ ಒಬ್ಬರು ಹೆಣ್ಣು ಹುಡುಕುತ್ತಿರುವ ವಿಷಯ ತಿಳಿಸಿದ್ರು. ಆ ಹುಡುಗ ಕೂಡ ಬೆಂಗಳೂರಿನಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಅಹಲ್ಯ ಕೂಡ ಅಲ್ಲೇ ಇರೋದ್ರಿಂದ ಇಬ್ಬರೂ ಅಲ್ಲೇ ಮನೆ ಮಾಡಿಕೊಂಡು ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ಇರ್ತಾರೆ. ಇದಕ್ಕೆ ನೀವೇನಂತೀರಿ ಅಂತ ಅಪ್ಪ ನನ್ನ ಕೇಳಿದ್ರು. ಅಪ್ಪ ಅದಕ್ಕೆ ವೀಕೆಂಡ್ನಲ್ಲಿ ಹುಡುಗನ ಕಡೆಯವರನ್ನ ಹುಡುಗಿ ನೋಡೋದಕ್ಕೆ ಮನೆಗೆ ಕರೆಸೋಣ, ಆಮೇಲೆ ಇಬ್ಬರೂ ಒಪ್ಪಿದ್ರೆ ಮುಂದಿನ ಮಾತುಕತೆ ಮಾಡಿದ್ರಾಯ್ತು ಅಂತ ಹೇಳಿದ್ರು. ಅವತ್ತು ಸಂಡೇ. ಹುಡುಗನ ಕಡೆಯವರು ನನ್ನನ್ನು ನೋಡೋದಕ್ಕೆ ನಮ್ಮ ಮನೆಗೆ ಬಂದಿದ್ರು. ಆ ಹುಡುಗ ನೋಡೋದಕ್ಕೆ ಸ್ವಲ್ಪ ಸೈಲೆಂಟ್ ಆಗಿ ನೋಡೋಕ್ಕೂ ಚೆನ್ನಾಗಿದ್ದ. ನನಗೂ ಕೂಡ ಸ್ವಲ್ಪ ಸೈಲೆಂಟ್ ಮತ್ತು ಡೀಸೆಂಟ್ ಆಗಿರೋ ಹುಡುಗ ಬೇಕಾಗಿದ್ರಿಂದ ನಾನು ಕೂಡ ಮದುವೆಗೆ ಒಪ್ಪಿಕೊಂಡೆ. ಹೀಗೆ ಹುಡುಗಿ ನೋಡೋಕೆ ಬಂದಾಗ ಹುಡುಗನ ಅಪ್ಪ ಹೆಚ್ಚಿಗೆ ಮಾತನಾಡಲಿಲ್ಲ. ಏನೇ ಕೇಳಿದ್ರೂ ಅದಕ್ಕೆ ಹುಡುಗನ ತಾಯಿಯೇ ಉತ್ತರಿಸುತ್ತಿದ್ರು. ಹುಡುಗನ ಹಾಗೆ ಹುಡುಗನ ತಂದೆ ಕೂಡ ಸೈಲೆಂಟ್ ಇರ್ಬೋದು ಅಂತ ಎಲ್ಲರೂ ತಿಳಿದಿದ್ರು. ಹಾಗೆ ನಾನು ಮತ್ತು ಆ ಹುಡುಗ ಇಬ್ಬರು ಪರಸ್ಪರ ಒಪ್ಪಿದ್ರಿಂದ ನನ್ನ ತಂದೆ ನಮ್ಮ ಕೆಲವು ಸಂಬಂಧಿಕರೊಂದಿಗೆ ಹುಡುಗನ ಮನೆ ನೋಡೋಕೆ ಹೋದವರು ಮದುವೆ ಮಾತುಕತೆ ಕೂಡ ಮುಗಿಸಿಯೇ ಮನೆಗೆ ವಾಪಸ್ಸಾಗಿದ್ರು. ಮಾತುಕತೆ ಪ್ರಕಾರ ಹುಡುಗನ ಕಡೆಯವರು ಅಪ್ಪನಿಗೆ ನೀವೇ ನಿಮ್ಮ ಊರಲ್ಲೇ ಮದುವೆ ಮಾಡಿಕೊಡ್ಬೇಕು ಮತ್ತು ಹುಡುಗಿಗೆ 250 ಗ್ರಾಂ ಬಂಗಾರದ ಒಡವೆಗಳನ್ನು ಹಾಕಬೇಕು, ಹುಡುಗಿಗೆ ಯಾವುದೇ ರೀತಿಯ ಪಾತ್ರೆ ಅಥವಾ ಹಾಸಿಗೆ ಏನೂ ಕೊಡೋದು ಬೇಡ, ಅದರ ಬದಲು ಆಕೆಗೆ ಬೆಳ್ಳಿಯ ಆರತಿ ಸೆಟ್, ಬೆಳ್ಳಿ ದೀಪ ಮತ್ತು ಬೆಳ್ಳಿ ಅರಿಶಿಣ ಕುಂಕುಮ ಬಟ್ಲು ಕೊಡಿ, ಇದಕ್ಕಿಂತ ಹೆಚ್ಚಿಗೆ ನಮಗೇನು ಬೇಡ, ಮದುವೆ ಚೆನ್ನಾಗಿ ಮಾಡಿಕೊಟ್ರೆ ನಮಗಷ್ಟೇ ಸಾಕು ಅಂತ ಮಾತುಕತೆಗೆ ಬಂದ ಎಲ್ಲ ಹಿರಿಯರ ಮುಂದೆ ಹೇಳಿದ್ರು. ಅಪ್ಪ ಗಂಡಿನ ಕಡೆಯವರು ಹಾಕಿದ್ದ ಎಲ್ಲ ಕಂಡೀಷನ್ಗಳಿಗೂ ಒಪ್ಪಿದ್ರು ಮತ್ತು ಅಂತೂ ತನ್ನ ಮಗಳ ಮದುವೆ ಒಂದು ಒಳ್ಳೆ ಕಡೆ ಫಿಕ್ಸ್ ಆಯ್ತಲ್ಲ ಅಂತ ಸಂತಸದಿಂದ ಮನೆಗೆ ಬಂದಿದ್ರು. ಹಾಗೆ ಮನೆಗೆ ಬಂದವರೇ ಅಲ್ಲಿ ನಡೆದ ಮಾತುಕತೆಯ ವಿಷಯವನ್ನ ಅಮ್ಮನ ಹತ್ತಿರ ಹೇಳತೊಡಗಿದ್ರು. ಹಾಗೆ ಮುಂದಿನ ಭಾನುವಾರ ಒಳ್ಳೆ ದಿನ ಇರೋದ್ರಿಂದ ಅವತ್ತೇ ಎಂಗೇಜ್ಮೆಂಟ್ ಕೂಡ ಮಾಡಿಬಿಡೋಣ ಅಂತ ಬೀಗರು ಹೇಳಿದ್ದಾರೆ, ಅದಕ್ಕೆ ಎಲ್ಲ ತಯಾರಿ ಮಾಡಿಕೊಳ್ಳೋಣ ಅಂತ ತುಂಬ ಖುಷಿಯಿಂದಲೇ ತಯಾರಿ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗೆ ಆ ಭಾನುವಾರ ನನ್ನ ಮತ್ತು ಆನಂದ್ ಅವರ ಎಂಗೇಜ್ಮೆಂಟ್ ಕೂಡ ನಡೀತು. ನಾವಿಬ್ಬರು ಬೆಂಗಳೂರಲ್ಲೇ ಇದ್ದಿದ್ರಿಂದ ಆನಂದ್ ಅವಾಗವಾಗ ಆಫೀಸ್ ಹತ್ರ ಕೂಡ ಬರ್ತಿದ್ರು. ಇಬ್ಬರೂ ಹಾಗೆ ಟೀ ಕುಡಿದು ಅಲ್ಲೇ ಸ್ವಲ್ಪ ಕುತ್ಕೊಂಡು ಮಾತಾಡಿ ಆಮೇಲೆ ನನ್ನ ಮನೆಗೆ ಡ್ರಾಪ್ ಮಾಡಿ ಅವರು ಮನೆಗೆ ಹೋಗ್ತಿದ್ರು. ನಾನು ಮತ್ತೆ ಆನಂದ್ ಡೈಲಿ ಮೀಟ್ ಆಗ್ತಾ ಇದ್ದಿದ್ರಿಂದ ಇಬ್ಬರಲ್ಲೂ ಒಳ್ಳೆ ಬಾಂಧವ್ಯ ಬೆಳೆದಿತ್ತು.
ಒಬ್ಬರನ್ನ ಬಿಟ್ಟು ಒಬ್ಬರು ಇರೋಕೆ ಆಗೋದಿಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಬೆಸುಗೆ ಬೆಳೆದಿತ್ತು. ಎಲ್ಲ ಒಂಥರ ಚೆನ್ನಾಗಿತ್ತು. ಹೀಗೆ ಈ ಕಡೆ ನಾನು ಮತ್ತೆ ಆನಂದ್ ಕ್ಲೋಸ್ ಆಗ್ತಾ ಇದ್ರೆ, ಆ ಕಡೆ ಆನಂದ್ ಅವರ ಅಮ್ಮ ಮತ್ತು ಅವರ ಅಕ್ಕ ಅಪ್ಪನಿಗೆ ಕರೆ ಮಾಡಿ, ನೋಡಿ, ನಾವು ನಿಮ್ಮ ಹತ್ತಿರ ಅದು ಬೇಕು ಇದು ಬೇಕು ಅಂತ ಹೆಚ್ಚಿಗೆ ಏನೂ ಕೇಳಿಲ್ಲ. ನೀವು ಏನು ಕೊಟ್ಟರೂ ಅದು ನಿಮ್ಮ ಮಗಳಿಗೆ ಕೊಡ್ತಿದ್ದೀರಿ ಹೊರತು ನಮಗೇನಲ್ಲ. ನೋಡಿ, ನಮಗೆ ಕೂಡ ಇರೋದು ಒಬ್ಬನೇ ಒಬ್ಬ ಮಗ. ಅವನ ಮದುವೆನ ನಾವು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇದ್ವಿ. ನಾವೇ ಮದುವೆ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಮದುವೆ ಕೆಲಸಗಳನ್ನು ಮಾಡೋಕೆ ನಮಗೆ ಇಲ್ಲಿ ಅಷ್ಟೆಲ್ಲ ಜನ ಇಲ್ಲ. ನಮ್ಮನೇಲಿ ಇರೋದು ನಿಮಗೆ ಗೊತ್ತಲ್ಲ, ನಾವು ಗಂಡ ಹೆಂಡತಿ ಬಿಟ್ಟರೆ ನನ್ನ ದೊಡ್ಡ ಮಗಳು ಮತ್ತು ಒಬ್ಬ ಮಗ. ನಮ್ಮ ಮಗಳ ಮದುವೆ ಕೂಡ ನಾವೇ ಹೇಗೋ ಕಷ್ಟಪಟ್ಟು ಮಾಡಿದ್ವಿ. ಗಂಡಿನ ಕಡೆಯವರು ಆಸೆ ಪಟ್ಟಂತೆ ತುಂಬಾ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಯಾವುದಕ್ಕೂ ಕೊರತೆ ಆಗದಂತೆ ಮದುವೆ ಮಾಡಿಕೊಟ್ಟಿದ್ವಿ. ಹಾಗೆ ನಮಗೂ ನಮ್ಮ ಮಗನ ಮದುವೆ ತುಂಬಾ ಅದ್ಧೂರಿಯಾಗಿ ಆಗಬೇಕು ಅಂತ ಆಸೆ. ಅದಕ್ಕೆ ನೀವು ನಿಮ್ಮ ಊರಲ್ಲಿರೋ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡಿಕೊಡಬೇಕು. ಹಾಗೆ ನೋಡಿ, 250 ಗ್ರಾಂ ಬಂಗಾರ ನೀವು ಹುಡುಗಿಗೆ ಏನೋ ಹಾಕ್ತೀರಾ, ಹಾಗೆ ಹುಡುಗನಿಗೆ ಏನೂ ಕೊಡದೆ ಬರೀ ಕೈಯಲ್ಲೇ ಮದುವೆ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ? ಹಾಗಾಗಿ ಅವನಿಗೂ ಕೂಡ ಜಾಸ್ತಿ ಏನು ಬೇಡ, ಒಂದು 100 ಗ್ರಾಂ ಬಂಗಾರ ಹಾಕಿದ್ರೆ ಸಾಕು. ಇನ್ನೂ ಅವರು ಬೆಂಗಳೂರಿನಲ್ಲಿ ಹೊಸದಾಗಿ ಮನೆ ಮಾಡಬೇಕು, ಅದಕ್ಕೆ ಇಲ್ಲಿಂದ ಹಳೆ ಪಾತ್ರೆ ಎಲ್ಲ ಯಾಕೆ ತಗೊಂಡು ಹೋಗೋದು ಹೇಳಿ? ನೀವೇ ಅವರಿಗೆ ಬೇಕಾದ ಪಾತ್ರೆಗಳ ಜೊತೆಗೆ ಫ್ರಿಡ್ಜ್, ವಾಷಿಂಗ್ ಮಷಿನ್ ಕೊಟ್ಟರೆ ನಿಮ್ಮ ಮಗಳಿಗೆ ಅನುಕೂಲ ಆಗುತ್ತೆ. ಅದು ಅಲ್ಲದೆ ನನ್ನ ಮಗನಿಗೆ ನೆಲದ ಮೇಲೆ ಚಾಪೆ ಮೇಲೆ ಮಲ್ಕೊಂಡು ಅಭ್ಯಾಸ ಇಲ್ಲ. ಹಾಗಾಗಿ ನೀವು ಮಂಚ ಮತ್ತೆ ಕಂಫರ್ಟ್ ಆಗಿರೋ ಒಂದು ಬೆಡ್ ಕೊಟ್ಟರೆ ಆರಾಮಾಗಿ ರೆಸ್ಟ್ ಮಾಡ್ತಾರೆ ಇಬ್ಬರು. ಪಾಪ ಇಬ್ಬರು ಆಫೀಸ್ಗೆ ಹೋಗೋದ್ರಿಂದ ಮನೆಗೆ ಬಂದಾಗ ಮಂಚದ ಮೇಲೆ ಆರಾಮಾಗಿ ಮಲ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ. ಇಷ್ಟೇ ಬಿಗ್ರೆ, ಇನ್ನೇನು ಹೆಚ್ಚಿಗೆ ಅಪೇಕ್ಷೆ ಇಲ್ಲ ನಮಗೆ. ಎಲ್ಲ ನಿಮ್ಮ ಮಗಳಿಗೆ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತಿರೋದು. ಅವರಿಬ್ಬರು ಚೆನ್ನಾಗಿದ್ರೆ ನಮ್ಗಷ್ಟೇ ಸಾಕು ಅಂತ ಹೇಳಿದ್ರು. ಅವರು ಹೇಳಿದ್ದನ್ನೆಲ್ಲ ಕೇಳಿ ಅಪ್ಪನಿಗೆ ಶಾಕ್ ಆಗಿತ್ತು. ಅವರಿಗೆ ಗಂಡಿನ ಕಡೆಯವರು ಕೇಳಿದ ಈ ಬೇಡಿಕೆಗಳನ್ನೆಲ್ಲ ಈಡೇರಿಸುವಷ್ಟು ಸಾಮರ್ಥ್ಯ ಇರಲಿಲ್ಲ. ಹಾಗಾಗಿ ಅವರು, ಅಲ್ಲಮ್ಮ, ನೀವು ಮಾತುಕತೆ ಮಾಡುವಾಗ ಇದು ಯಾವುದನ್ನೂ ಹೇಳಿರ್ಲಿಲ್ವಲ್ಲ, ಈಗ ದಿಢೀರನೆ ಇಷ್ಟೊಂದು ಬೇಡಿಕೆಗಳನ್ನ ಇಟ್ಟರೆ ನಾವು ತಾನೇ ಏನ್ ಮಾಡೋದು? ನೀವು ಮೊದಲೇ ಹೇಳಿದ್ರೆ ನಮ್ಮ ಕೈಯಲ್ಲಿ ಆಗ್ತಿದ್ದಿದ್ರೆ ನಾವು ಮದುವೆಗೆ ಒಪ್ತಿದ್ವಿ. ಇಲ್ಲ ಅಂದ್ರೆ ದೊಡ್ಡವರ ಮನೆ ಸಂಬಂಧ, ಅವರ ಬೇಡಿಕೆಗಳನ್ನ ಪೂರೈಸೋಕೆ ನಮಗೆ ಶಕ್ತಿ ಇಲ್ಲ ಅಂತ ನಾವು ಸುಮ್ಮನಾಗ್ಬಿಡ್ತಿದ್ವಿ. ನೀವು ನಿಶ್ಚಿತಾರ್ಥ ಮುಗಿದ ಮೇಲೆ ವಿಷಯ ಹೇಳಿದ್ರೆ ನಾವು ತಾನೇ ಏನ್ ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ದಕ್ಕೆ ಆನಂದ್ ಅವರಮ್ಮ, ನೋಡಿ ಬಿಗ್ರೆ, ನಿಮ್ ಕೈಲಾದ್ರೆ ಮಾಡಿ, ಇಲ್ಲ ಅಂದ್ರೆ ಮದುವೆ ಕ್ಯಾನ್ಸಲ್ ಮಾಡಿ ಅಷ್ಟೇ. ನನ್ನ ಮಗನನ್ನ ಮದುವೆ ಆಗಲು ಬೇಕಾದಷ್ಟು ಹುಡುಗಿರು ರೆಡಿ ಇದ್ದಾರೆ. ಹಾಗಾಗಿ ಹೆಚ್ಚಿಗೆ ನಿಮ್ಮ ಹತ್ರ ಮಾತಾಡೋಷ್ಟು ಟೈಮ್ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರು. ಆಗ ಅಪ್ಪ, ಸ್ವಲ್ಪ ಟೈಮ್ ಕೊಡಿ ಅಮ್ಮ, ಯೋಚನೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ರು. ಅವರು ಕೇಳಲಿಲ್ಲ. ಇಲ್ಲ, ಅಷ್ಟೆಲ್ಲ ಟೈಮ್ ಕೊಡಲು ಸಾಧ್ಯವಿಲ್ಲ, ಹೇಳೋದಾದ್ರೆ ಇವಾಗಲೇ ಹೇಳಿ, ಇಲ್ಲ ಅಂದ್ರೆ ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಪಟ್ಟು ಹಿಡಿದ್ರು.
ಅಪ್ಪನಿಗೆ ಮದುವೆಗೆ ಒಪ್ಪಿಗೆ ಕೊಡದೆ ಬೇರೆ ದಾರಿ ಇರಲಿಲ್ಲ. ಅಪ್ಪ ನಾನು ತಂಗಿ ಹತ್ರ ಹುಡುಗ ತುಂಬಾ ಒಳ್ಳೆಯವರು ಕಣೆ, ನಾವಿಬ್ರು ಡೈಲಿ ಮೀಟ್ ಆಗ್ತೀವಿ ಅಂತ ಹೇಳಿದ್ದನ್ನ ಕೇಳಿಸಿಕೊಂಡಿದ್ರು. ಮಗಳಿಗೆ ಹುಡುಗ ತುಂಬಾ ಇಷ್ಟ ಆಗಿದ್ದಾನೆ ಅನ್ನೋದು ಒಂದು ಕಡೆಯಾದ್ರೆ, ಗಂಡು ಹೆತ್ತೋರಿಗೆ ಮದುವೆ ನಿಂತ್ರೆ ಅಷ್ಟೇನೂ ನಷ್ಟ ಇಲ್ಲ. ಅದೇ ಹೆಣ್ಣು ಹೆತ್ತೋರಿಗೆ ಅದು ಅವರ ಮಗಳ ಭವಿಷ್ಯದ ಪ್ರಶ್ನೆ. ಒಂದು ಸಲ ನಿಶ್ಚಿತಾರ್ಥ ಆಗಿ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತಾದ್ರೆ ಹುಡುಗಿಯಲ್ಲಿ ಏನೋ ಪ್ರಾಬ್ಲಮ್ ಇತ್ತೇನೋ, ಹಾಗಾಗಿ ಅವಳ ಮದುವೆ ಕ್ಯಾನ್ಸಲ್ ಆಗಿದೆ ಅಂತ ತಮ್ಗೆ ತಾವೇ ಏನೇನೋ ಅಂದ್ಕೊಂಡು ಮತ್ತೆ ಯಾವ ಗಂಡು ಕೂಡ ಆಕೆನ ಮದುವೆ ಆಗೋಕೆ ಮುಂದೆ ಬರಲ್ಲ. ಅವಳ ಮದುವೆ ನೋಡ್ಬೇಕು ಅನ್ನೋ ಅವಳ ತಂದೆ ತಾಯಿ ಕನಸು ಕನಸಾಗಿ ಉಳಿದು ಬಿಡುತ್ತೆ ಅನ್ನೋದು ಇನ್ನೊಂದು ಕಡೆ. ಹಾಗಾಗಿ ಅಪ್ಪ 1 ಎಕರೆ ತೋಟವನ್ನು ಮಾರಿಯಾದ್ರೂ ಸರಿ ಮಗಳ ಮದುವೆ ಮಾಡ್ಲೇಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರು. ಹಾಗೆ ನಮ್ಗೆ ಮದುವೆಗೆ ಒಪ್ಪಿಗೆ ಇದೆ ಅಂತ ಅವರಿಗೆ ತಿಳಿಸುತ್ತಿದ್ದಂತೆ ಆನಂದ್ ಅವರ ಅಮ್ಮನ ಪಕ್ಕದಲ್ಲೇ ಇದ್ದ ಅವರ ಅಕ್ಕ, ಅಯ್ಯೋ ಅಮ್ಮ, ಹೋಟೆಲ್ ಬುಕ್ ಮಾಡೋದನ್ನ ಹೇಳೋದು ಮರ್ತೇ ಬಿಟ್ಟಿಯಲ್ಲಮ್ಮ ಅಂತ ಅವರ ಅಮ್ಮನಿಗೆ ನೆನಪು ಮಾಡಿಕೊಟ್ಲು. ಹೌದಲ್ವಾ, ಮರ್ತೇ ಬಿಟ್ಟಿದ್ದೆ ಎನ್ನುತ್ತಾ, ಸರಿ ಬೀಗ್ರೆ, ಹಾಗಿದ್ರೆ ಮದುವೆಗೆ ನೀವು ಒಂದು ಒಳ್ಳೆ ದಿನ ಕೇಳಿಸಿ ನಮ್ಗೆ ಹೇಳಿ, ಹಾಗೆ ಮದುವೆ ಹಿಂದಿನ ದಿನ ನಮ್ಮ ಕಡೆಯವರು ಉಳಿದುಕೊಳ್ಳೋದಕ್ಕೆ ಒಂದು ಒಳ್ಳೆ ಹೋಟೆಲ್ನಲ್ಲಿ ಒಂದು 10 ರೂಮ್ ಇವಾಗ್ಲೇನೆ ಬುಕ್ ಮಾಡಿಬಿಡಿ, ಇಲ್ಲ ಅಂದ್ರೆ ಮದುವೆ ಟೈಮ್ನಲ್ಲಿ ಸುಮ್ಮನೆ ಎಲ್ರಿಗೂ ತೊಂದರೆ ಆಗುತ್ತೆ ಅಂತ ಹೇಳಿ ಫೋನ್ ಇಟ್ರು. ಇಷ್ಟೇ ಮಾಡಿದವರಿಗೆ ಹೋಟೆಲ್ ಬುಕ್ ಮಾಡೋದು ಏನ್ ಕಷ್ಟ ಅಂತ ಅಪ್ಪ ಅದನ್ನು ಮಾಡೋದಕ್ಕೆ ಸಿದ್ಧರಾದ್ರು. ಅಪ್ಪ ಮದುವೆ ದಿನ ಗೊತ್ತು ಮಾಡಿ ಮದುವೆ ತಯಾರಿಯೆಲ್ಲ ಜೋರಾಗಿ ಮಾಡತೊಡಗಿದ್ರು. ಅವತ್ತು ನಮ್ಮ ಮದುವೆ. ಅಪ್ಪ ಅಮ್ಮ ಗಂಡಿನ ಕಡೆಯವರ ಆಸೆಯಂತೆ ನಮ್ಮ ಊರಿನ ಅತಿ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡೋದಕ್ಕೆ ಅಂತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಆದ್ರೆ ಆನಂದ್ ತಾಯಿಗೆ ಮಾತ್ರ ಎಷ್ಟೇ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ರೂ ಕೂಡ ಆಕೆಗೆ ಇಷ್ಟವಾಗ್ತಿರ್ಲಿಲ್ಲ. ಆಕೆ ಮದುವೆ ಮನೆಗೆ ಕಾಲಿಟ್ಟಿದ್ದೇ ತಡ ಏನಾದ್ರೂ ತಪ್ಪು ಕಂಡು ಹಿಡಿಯೋದಕ್ಕೆ ಮತ್ತು ಜೋರ್ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ನಾವು ನಮ್ಮ ಮಗಳ ಮದುವೆಯಲ್ಲಿ ಎಷ್ಟು ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ವಿ, ಆದ್ರೆ ನೀವು ಅದರ ಅರ್ಧ ಕೂಡ ಮಾಡಿಲ್ಲ, ನೀವು ಇಷ್ಟು ಕೆಟ್ಟದಾಗಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತ ಕೂಗಾಡೋಕೆ ಶುರು ಮಾಡಿದ್ರು. ಹಾಗೆ ಜಗಳ ಮಾಡುವಾಗ ಆಕೆ ಬೇರೆಯವರ ಮಾತನ್ನೂ ಸಹ ಕೇಳ್ತಿರ್ಲಿಲ್ಲ. ತಾವೇ ತಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನ ಒಂದು ಸ್ವಲ್ಪ ಕೂಡ ಗ್ಯಾಪ್ ಕೊಡದೆ ಕಿರುಚುತ್ತಲೇ ಇರುತ್ತಿದ್ರು. ಒಮ್ಮೆ ಹುಡುಗನಿಗೆ ನೀವು ತಂದಿರೋ ಬಟ್ಟೆ ಸರಿ ಇಲ್ಲ ಅಂತ ಜಗಳ ಮಾಡಿದ್ರೆ, ಇನ್ನೊಮ್ಮೆ ಇದೇನು ಹುಡುಗನಿಗೆ ಇಷ್ಟು ಸಣ್ಣ ಗೋಲ್ಡ್ ಚೈನ್ ಮಾಡಿಸಿದ್ದೀರಲ್ಲ ಅಂತ, ಇನ್ನೊಮ್ಮೆ ಏನಿದು ಬೆಳ್ಳಿ ಸಾಮಾನುಗಳು ಇಷ್ಟೊಂದು ಲೈಟ್ ವೇಟ್ ಆಗಿದೆ ಅಂತ, ಆಮೇಲೆ ಏನ್ ಊಟ ರೀ ಇದು, ಯಾವ ಅಡಿಗೆ ಭಟ್ರನ್ನ ಕರೆಸಿದ್ರಿ ಅಂತ, ಹೀಗೆ ಪ್ರತಿಯೊಂದಕ್ಕೂ ಜಗಳ ಮಾಡ್ತಾನೆ ಇದ್ರು. ಅವರು ಹಾಗೆ ಬುದ್ಧಿ ಇಲ್ಲದ ಹಾಗೆ ಜಗಳ ಮಾಡ್ತಿದ್ರು ಕೂಡ ಅವರ ಗಂಡನಾಗ್ಲಿ ಮಗನಾಗ್ಲಿ ಏನೂ ಸಹ ಹೇಳಲಿಲ್ಲ. ಅವರಿಬ್ಬರನ್ನ ನೋಡಿದ್ರೆ ಅವರ ಅಮ್ಮನಿಗೆ ಏನೂ ಹೇಳುವ ಧೈರ್ಯ ಅವರಲ್ಲಿ ಇರೋ ಹಾಗೆ ಕಾಣ್ಲಿಲ್ಲ. ಹೀಗೆ ಅವರ ಮನೆಯಲ್ಲಿ ಇಡೀ ಮದುವೆ ಮುಗಿಯೋವರೆಗೂ ಮಾತಾಡಿದ್ದು ಅಂದ್ರೆ ಅವರ ತಾಯಿ ಮತ್ತು ಅವರ ಅಕ್ಕ ಇಬ್ರೇ. ಉಳಿದವರೆಲ್ಲ ಬಾಯಿ ಇಲ್ದಿರೋ ಮೂಕ ಪ್ರಾಣಿಯಂತೆ ಅವರು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸ್ತಿದ್ರು. ಅವರ ಗಂಡನಂತೂ ಅಮ್ಮವರ ಗಂಡನ ಹಾಗೆ ಏನೇ ವಿಷಯ ಮಾತಾಡೋದಿದ್ರೂ ಹೆಂಡತಿಯನ್ನೇ ಮಾತಾಡೋದಕ್ಕೆ ಮುಂದೆ ಕಳಿಸಿ ತಾವು ಸುಮ್ಮನೆ ಒಂದು ಕಡೆ ನಿಂತಿರುತ್ತಿದ್ರು.
ಅಪ್ಪ ಅಮ್ಮನಿಗೆ ಮದುವೆ ಮನೆಯಲ್ಲಿ ಹೀಗೆ ಜಗಳ ಆಗೋದು ಸರ್ವೇ ಸಾಮಾನ್ಯ ಅಂತ ತಿಳಿದಿತ್ತು. ಅದಕ್ಕೆ ಅವರು ಮೊದಲೇ ನನ್ನ ಹತ್ತಿರ ಬಂದು, ನಿನ್ನ ಮದುವೆ ಮುಗಿಯೋವರೆಗೂ ಮದುವೆ ಮನೆಯಲ್ಲಿ ಏನೇ ನಡೆದ್ರೂ ನೀನು ಸುಮ್ಮನೆ ಇರ್ತೀಯ, ಯಾವುದಕ್ಕೂ ನೀನು ಕೋಪಗೊಳ್ಳಬಾರ್ದು ಮತ್ತು ಯಾವಾಗಲೂ ನಗುನಗುತ್ತಲೇ ಇರಬೇಕು ಅಂತ ಪ್ರಾಮಿಸ್ ಮಾಡಿಸಿಕೊಂಡಿದ್ರು. ಹಾಗೆ ಅವರೂ ಸಹ ಆಕೆ ಏನೇ ಚುಚ್ಚು ಮಾತಾಡಿ ಅವರನ್ನ ನೋಯಿಸಿದ್ರೂ ಕೂಡ ಮಗಳ ಮದುವೆ ಅರ್ಧಕ್ಕೆ ನಿಲ್ಬಾರ್ದು ಅಂತ ಅವರಿಗೆ ಏನೋ ತಿರುಗಿ ಮಾತನಾಡದೆ ಖುಷಿಯಿಂದಲೇ ಮದುವೆ ಮಾಡಿದ್ರು. ಮಗಳ ಮದುವೆಯನ್ನ ಹಾಗೆ ಮಾಡಿದ್ದೀನಿ ಹೀಗೆ ಮಾಡಿದ್ದೀನಿ ಅಂತ ಹೇಳ್ತಿದ್ದ ಅತ್ತೆ ಮಗನ ಮದುವೆ ಒಂದು ಆಲ್ಬಮ್ ಕೂಡ ಮಾಡಿಸ್ಲಿಲ್ಲ. sose ಅಂತ ನನಗೆ ಒಂದು ಒಳ್ಳೆ ರೇಷ್ಮೆ ಸೀರೆ ಕೂಡ ತರಲಿಲ್ಲ. ಯಾರಾದರೂ ಇದ್ರ ಬಗ್ಗೆ ಕೇಳಿದ್ರೆ ಮದುವೆ ಹುಡುಗಿ ಮನೆ ಕಡೆ ಆಗಿದ್ರಿಂದ ನಾವು ಮದುವೆ ಆಲ್ಬಮ್ ಮಾಡಿಸಿಲ್ಲ ಅಂತ ಹೇಳ್ತಿದ್ರು. ಹಾಗೆ ನಾವು ತರೋ ಸೀರೆ ಅವಳಿಗೆ ಇಷ್ಟ ಆಗುತ್ತೋ ಇಲ್ಲೋ ಅಂತ ನಾವು ಅವಳಿಗೆ ಸೀರೆ ತರಲಿಲ್ಲ ಅಂತ ಹೇಳತೊಡಗಿದ್ರು. ಹೀಗೆ ಅತ್ತೆಯ ಆ ಸದ್ದು ಗದ್ದಲದ ನಡುವೆ ಮದುವೆ ಹೇಗೆ ನಡೀತೋ ಗೊತ್ತೇ ಆಗ್ಲಿಲ್ಲ. ಮದುವೆ ಎಲ್ಲ ಶಾಸ್ತ್ರಗಳು ಮುಗಿದಿದ್ದವು ಮತ್ತು ನಾನು ಸ್ವಲ್ಪ ದಿನದ ಮಟ್ಟಿಗೆ ಅತ್ತೆ ಮನೆಯಲ್ಲಿ ಉಳಿದುಕೊಂಡಿದ್ದೆ. ಅಲ್ಲಿಂದಾನೇ ನಾನು ಮತ್ತು ನನ್ನ ಗಂಡ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ವಿ. ಮದುವೆ ಮನೆಯಲ್ಲಿ ಮಾವ ಮಾತಾಡದೆ ಸುಮ್ಮನೆ ಇದ್ದಿದ್ದನ್ನ ನೋಡಿ ನಾವೆಲ್ಲ ಮಾವ ತುಂಬಾ ಸೈಲೆಂಟ್ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಅದೆಲ್ಲ ಬರೀ ಸುಳ್ಳಾಗಿತ್ತು. ಅಸಲಿಗೆ ಅತ್ತೆ ಕಡೆಯಿಂದ ಹೀಗೆಲ್ಲ ಮಾತಾಡು, ಇದನ್ನೆಲ್ಲ ಕೇಳು ಅಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಅದು ನಮ್ಮ ಮಾವನೇ ಆಗಿತ್ತು. ಅವರು ಕಾಣದ ಕೈಯಂತೆ ಮರೆಯಲ್ಲಿ ಇದ್ದು ಎದುರಿಗೆ ಏನೂ ಹೇಳದೆ ಅತ್ತೆ ಕಡೆಯಿಂದ ಎಲ್ಲವನ್ನ ಹೇಳಿಸಿದ್ರು. ಇದು ನನಗೆ ತಿಳಿದಿದ್ದು ಮದುವೆ ಆದ ಮೇಲೆ. ಆ ಮನೆಯಲ್ಲಿ ಎಲ್ಲ ನಡೀತಾ ಇದ್ದಿದ್ದು ಮಾವ ಹೇಳಿದ ಹಾಗೆ. ಹೀಗಿರುವಾಗ ನಮ್ಮ ಅಪ್ಪ ಅಮ್ಮ ಮಗಳು ಗಂಡನ ಮನೆಯಲ್ಲಿ ಹೇಗಿದ್ದಾಳೋ ಏನೋ, ಅಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ಇದ್ದಾಳೋ ಇಲ್ಲೋ ನೋಡೋಣ ಅಂತ ಅವರು ಬರುವ ವಿಷಯವನ್ನ ನಮಗೆ ಯಾರಿಗೂ ತಿಳಿಸದೆ ನಮ್ಮ ಅತ್ತೆ ಮನೆಗೆ ಬಂದಿದ್ರು. ಹಾಗೆ ಅವರು ಹೇಳದೆ ಕೇಳದೆ ಮನೆಗೆ ಬಂದಿದ್ದನ್ನ ನೋಡಿ ಅತ್ತೆ ಮಾವ ಇಬ್ಬರೂ ಕೋಪಗೊಂಡಿದ್ದರು. ಅತ್ತೆ ನನ್ನ ಹತ್ತಿರ ಬಂದು, ನಿಮ್ಮ ತಂದೆ ತಾಯಿ ಬಂದಿದ್ದಾರೆ ಅಂತ ವೆರೈಟಿ ವೆರೈಟಿ ಅಡಿಗೆ ಮಾಡೋಕೆ ಹೋಗ್ಬೇಡ, ಅವರು ಬರೋ ವಿಷಯ ಮೊದಲೇ ತಿಳಿಸಿದ್ರೆ ನಾವು ಕೂಡ ಏನಾದರೂ ತಯಾರಿ ಮಾಡ್ಬೋದಿತ್ತು. ಹೀಗೆ ದಿಢೀರಂತ ಬಂದ್ರೆ ಏನ್ ತಾನೇ ಮಾಡೋದು, ಬರೀ ಅನ್ನ ಸಾಂಬಾರ್ ಮಾಡು ಅಷ್ಟೇ ಅಂತ ಹೇಳಿದ್ರು. ಆಮೇಲೆ ಅತ್ತೆ ಮಾವ ಮತ್ತು ನನ್ನ ಗಂಡ ಯಾರೂ ಸಹ ನನ್ನ ತಂದೆ ತಾಯಿ ಹತ್ತಿರ ಸರಿಯಾಗಿ ಮಾತಾಡಲಿಲ್ಲ. ಎಲ್ಲರೂ ಮುಖ ಊದಿಸ್ಕೊಂಡೇ ಕುಳಿತಿದ್ರು. ಮನೆಗೆ ಬಂದವರಿಗೆ ಪ್ರಯಾಣ ಹೇಗಿತ್ತು, ಟೀ ಕುಡಿತೀರಾ ಇಲ್ಲ ಕಾಫಿ ಕುಡಿತೀರಾ ಅಂತ ಕೇಳೋ ಬದಲು ನಿಮಗೆ ವಾಪಸ್ ಊರಿಗೆ ಹೋಗೋಕೆ ಬಸ್ ಎಷ್ಟೊತ್ತಿಗಿದೆ, ನೀವು ಇಲ್ಲಿಂದ ಬೇಗ ಹೊರಟ್ರೆ ನಿಮ್ಮ ಊರನ್ನ ಬೇಗ ಹೋಗಿ ತಲುಪ್ತೀರಾ ಅಂತ ಹೇಳಿದ್ರು. ನನ್ನ ಅಪ್ಪ ಅಮ್ಮನಿಗೆ ಏನು ಮಾಡಬೇಕೋ ತಿಳಿಲಿಲ್ಲ. ಅವರು ಮನೆಗೆ ಬಂದು ಇನ್ನೂ 5 ನಿಮಿಷ ಕೂಡ ಆಗಿರಲಿಲ್ಲ. ಆಗಲೇ ಅತ್ತೆ ಮಾವ ಊರಿಗೆ ಹೋಗೋದ್ರ ಬಗ್ಗೆ ಕೇಳತೊಡಗಿದ್ರು. ನಂತರ ಊಟದ ಸಮಯ ಆಗಿದ್ರಿಂದ ನಾನು ಎಲ್ಲರಿಗೂ ಊಟ ಬಡಿಸ್ತಿದ್ದೆ. ಆಗ ಪಕ್ಕದಲ್ಲೇ ಇದ್ದ ಮಾವ, ನೋಡಿ ಬಡಿಸಮ್ಮ, ಒಮ್ಮೆಲೆ ತಾಟು ತುಂಬಿ ತುಂಬಿ ಹಾಕಿದ್ರೆ ಅವರು ತಾನೇ ಹೇಗೆ ಊಟ ಮಾಡೋದು ಅಂತ ಹೇಳಿದ್ರು. ಆದರೆ ನಾನು ಅವರಿಗೆ ಹಾಕಿದ್ದು ಒಂದೇ ಒಂದು ಸೌಟು ಅನ್ನ ಆಗಿತ್ತು. ಮಾವ ಹಾಗೆ ಹೇಳಿದ್ದು ಕೇಳಿ ಅಪ್ಪ ಅಮ್ಮ ಮತ್ತೆ ಅನ್ನ ಹಾಕಿಸಿಕೊಳ್ಳಲಿಲ್ಲ. ಅವರು ಚಿಕ್ಕ ಮಗು ಊಟ ಮಾಡುವಷ್ಟು ಊಟ ಮಾಡಿ ಮೇಲೆದ್ದಿದ್ರು. ಅದನ್ನ ನೋಡಿ ನನಗೆ ಹೆತ್ತ ತಂದೆ ತಾಯಿಗೆ ಒಂದು ಹೊತ್ತು ಊಟ ಕೂಡ ಸರಿಯಾಗಿ ಹಾಕೋ ಶಕ್ತಿ ಇಲ್ದಿರೋ ನಾನು ಇಂಜಿನಿಯರ್ ಆದರೂ ಏನು ಪ್ರಯೋಜನ, ನಿಜವಾಗಿಯೂ ನಾನು ಈ ಮದುವೆ ಆಗ್ಬೇಕಿತ್ತಾ ಅಂತ ನನ್ನೊಳಗೆ ನಾನು ಯೋಚಿಸತೊಡಗಿದೆ. ಅವರು ಮಾತಾಡೋ ಮಾತು ಕೇಳಿ ನೊಂದ ನನ್ನ ತಂದೆ ತಾಯಿ, ನೀನು ಈ ಮನೆಯಲ್ಲಿ ಆರಾಮಾಗಿದ್ದೀಯಲ್ಲ, ನಿಂಗೆ ಏನೂ ತೊಂದರೆ ಇಲ್ಲ ತಾನೇ, ಏನಾದರೂ ವಿಷಯ ಇದ್ದರೆ ಮುಚ್ಚು ಮರೆ ಮಾಡದೆ ನನ್ನ ಹತ್ರ ಹೇಳಬೇಕು ಅಂತ ಹೇಳಿ ತಡ ಮಾಡದೆ ಊರಿಗೆ ಹೊರಟು ನಿಂತರು. ಹೀಗೆ ಅಪ್ಪ ಅಮ್ಮನಿಗೆ ಒಂದು ಹೊತ್ತು ಸರಿಯಾಗಿ ಊಟ ಹಾಕೋ ಯೋಗ್ಯತೆ ಕೂಡ ಇಲ್ಲದ ನಾನು ಸುಮ್ಮನೆ ಒಂದು ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದೆ. ಇದು ನಡೆದು ಕೆಲವು ದಿನಗಳು ಕಳೆದ ಮೇಲೆ ಅತ್ತೆ ಮಾವ ತಮ್ಮ ಮಗಳ ಮನೆಗೆ ಖುಷಿಯಿಂದ ಮಗಳನ್ನ ನೋಡಿಕೊಂಡು ಬರಲು ಹೋಗಿದ್ರು. ಆದರೆ ನಾವು ಮಾಡಿದ ಕರ್ಮ ನಮ್ಮನ್ನ ಬಿಡಲ್ಲ ಅನ್ನೋದು ಸುಳ್ಳಲ್ಲ. ಅತ್ತೆ ಮಾವ ನನ್ನ ತಂದೆ ತಾಯಿಯನ್ನ ಹೇಗೆ ನಡೆಸಿಕೊಂಡಿದ್ರೋ ಅದಕ್ಕಿಂತ ಕೆಟ್ಟದಾಗಿ ಅವರ ಅಳಿಯ ಅವರನ್ನ ನಡೆಸಿಕೊಂಡಿದ್ದ. ಮನೆಗೆ ಬಂದ ಅತ್ತೆ ಮಾವನಿಗೆ ಒಂದು ಚಂಬು ನೀರೂ ಸಹ ಕುಡಿಯಲು ಕೊಡದೆ ಯಾವುದೋ ವಿಷಯಕ್ಕೆ ಜಗಳ ಮಾಡಿ ಅವರನ್ನ ಮನೆಯಿಂದ ಆಚೆ ಹಾಕಿದ್ದ. ಮಗಳನ್ನ ನೋಡೋದಕ್ಕೆ ಖುಷಿಯಿಂದ ಹೋದ ಅತ್ತೆ ಮಾವ ಬರುವಾಗ ಸುಟ್ಟ ಬದನೆಕಾಯಿ ಹಾಗೆ ಮುಖ ಮಾಡಿಕೊಂಡು ವಾಪಸ್ಸಾಗಿದ್ರು. ಹೀಗೆ ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಬೆಲೆ ಕೊಡದ ಅತ್ತೆ ಮಾವನಿಗೆ ಅವರ ಅಳಿಯ ಸರಿಯಾಗಿ ಪಾಠ ಕಲಿಸಿದ್ದ. ಇನ್ನು ಮುಂದೆ ಆದರೂ ಇವರು ಜೀವನದಲ್ಲಿ ಬುದ್ಧಿ ಕಲಿಯಬಹುದು ಅನ್ನೋ ಆಶಯದಿಂದ ನಾನವರೊಡನೆ ಹೊಂದಿಕೊಂಡು ಜೀವನ ನಡೆಸಲು ಶುರು ಮಾಡಿದ್ದೆ. ಇದು ಅಹಲ್ಯಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.